ಹಾಯ್ ವೀಕ್ಷಕರೇ, ಬಿಗ್ ಬಾಸ್ನ ಮಾತುಕತೆಗೆ ಸ್ವಾಗತ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯತಿ ಕೂಡ ಶುರುವಾಗಿದೆ. ಇದೀಗ ಕಿಚ್ಚ ಸುದೀಪ್ ಅವರು ಯಾವ ಸ್ಪರ್ಧೆಗೆ ಖಡಕ್ ಆಗಿರುವಂತಹ ಕ್ಲಾಸನ್ನ ತೆಗೆದುಕೊಳ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇತ್ತು. ಇದೀಗ ಕೆಲವು ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಅವರು ಇಂಥ ವಿಚಾರಕ್ಕೆ ಖಡಕ್ ಆಗಿರೋ ಕ್ಲಾಸನ್ನು ತೆಗೆದುಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಈ ವಾರದಲ್ಲಿ ರಜತ್ ಅವ್ರಿಗೆ ಕಿಚ್ಚನ ಒಂದು ಖಡಕ್ ಕ್ಲಾಸ್ ತೆಗೆದುಕೊಳ್ಬೇಕು ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ರಜತ್ ಅವರು ಸಿಕ್ಕಾಪಟ್ಟೆ ಬ್ಯಾಡ್ ಲ್ಯಾಂಗ್ವೇಜಸ್ ಅನ್ನ ಯೂಸ್ ಮಾಡಿದ್ರು. ಸೊ ತೀರಾ ಡಾನ್ ತರ ಬಿಹೇವ್ ಅನ್ನ ಮಾಡಿದ್ರು ಅಂತ ಅನ್ನಿಸ್ತು. ಸೊ ನಾಮಿನೇಷನ್ ಅಂತ ಬಂದಾಗ ಸೊ ಅದರಲ್ಲಿ ಲೈಕ್ ಒಂದು ಮೇಲ್ ಕ್ಯಾಂಡಿಡೇಟ್, ಫಿಮೇಲ್ ಕ್ಯಾಂಡಿಡೇಟ್ ಅಂತಲೂ ನೋಡಿದೆ, ತೀರಾ ಬಾಯಿಗೆ ಬಂದ ರೀತಿಯಲ್ಲಿ ಮಾತನಾಡಿದ್ರು. ಅದು ಅಲ್ಲದೆ ಸೊ ಇವ್ರಿಗೆ ಧ್ರುವಂತ್ ಅವ್ರಿಗೆ ಸೆಡೆ ಅಂತ ಪದನೂ ಕೂಡ ಬಳಸಿದ್ರು. ಸೊ ಈ ಹಿಂದೆ ಇವರಿಗೆ ಕಾಕ್ರೋಚ್ ಅವ್ರಿಗೂ ಕೂಡ ಸೆಡೆ ಅಂತ ಅಂದ್ರೆ ಏನು ಅಂತ ಕೇಳಿದ್ರು. ಸೊ ಅದೇ ಟೀ ಗಾಂಚಲಿ ಅಂದಾಗ ರಜತ್ ಅವ್ರು ಅದನ್ನೇ ಇಟ್ಕೊಂಡು ಮಾತಾಡ್ತಿದ್ದಂಥವ್ರು. ಸಿ ಟೀ ಗಾಂಚಲಿ ಅಂದ್ರೆ ತುಪ್ಪ ಗಾಂಚಲಿ, ತಲೆಗಂಚಲಿ ಅಂತ ಹೇಳ್ತಾ ಇದ್ದ, ಹಂಗೆ ಹಿಂಗೆ ಅಂತ. ಸೊ ಇವಾಗ ಇವರು ಕೂಡ ಅದೇ ರೀತಿ ಬ್ಯಾಡ್ ಲ್ಯಾಂಗ್ವೇಜಸ್ ಅನ್ನ ಯೂಸ್ ಮಾಡಿರೋವಂಥದ್ದು. ಸೊ ಇದು ತುಂಬಾ ವರ್ಸ್ಟ್ ಅಂತ ಅನ್ಸುತ್ತೆ. ಸೊ ಯಾಕಂದ್ರೆ ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳು ದೊಡ್ಡವ್ರ ತನಕನೂ ಸೊ ಬಿಗ್ ಬಾಸ್ ನೋಡ್ತಾ ಇರೋದ್ರಿಂದ ಸೊ ಆ ಪದ ಬಳಸೋದ್ರಲ್ಲಿ ಲೈಕ್ ಎಲ್ಲರಿಗೂ ಒಂದ್ ಕಡೆದೇನೋ ಇನ್ಫ್ಲುಯೆನ್ಸ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಕಿಚ್ಚ ಸುದೀಪ್ ಅವರು ರಜತ್ ಅವ್ರಿಗೆ ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ಬೇಕು ಅಂತ ನನಗನ್ನಿಸ್ತಾ ಇದೆ. ಇದ್ರ ಜೊತೆಗೆ ಚೈತ್ರ ಅವ್ರಿಗೂ ಕೂಡ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ಬೇಕು. ಯಾಕಂತ ಹೇಳಿದ್ರೆ ಸೊ ಗಿಲ್ಲಿ ಅವರು ಕಾವ್ಯ ಅವರು ಊಟ ಮಾಡಿರಲ್ಲ ಅಂತನೋ, ಸೊ ಅವ್ರದ್ದು ಏನೋ ವೈಯಕ್ತಿಕ ರೀಸನ್ ಇರುತ್ತೆ, ಅದೇನು ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಬಟ್ ಆ ಒಂದು ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದಾರೆ ಅಂತಂದ್ಮೇಲೆ ಅದು ಸೀಕ್ರೆಟ್ ಆಗೇ ಇರಬೇಕಲ್ವಾ? ಹಂಗಂತ ಗೊತ್ತಾದ ಮೇಲೆ ಗೆಸ್ ಮಾಡಿದ್ಮೇಲೆ ಸುಮ್ಮನೆ ಆಗ್ಬೇಕಾಗತ್ತೆ. ಇನ್ ಕೇಸ್ ಇಶ್ಯೂ ಆಗಿದ್ರು ಫೋಟೋ ಇಲ್ಲ ಅಂತೇಳಿ ಅವರೇ ಕೇಳಿರೋರು. ಸೊ ಅದು ಬಿಟ್ಕೊಂಡು ಅದು ಇದು ಅಂತ ತುಂಬ ಕಿರಿಕೆಲ್ಲ ಮಾಡಿದ್ರು, ಅದು ಓಕೆ ಒಂದು ಕಡೆ. ಬಟ್ ಗಿಲ್ಲಿ ಇಟ್ಕೊಂಡಿದ್ದಂತಹ ಊಟನ ಸೊ ಅವ್ರು ತಿನ್ಬೇಕು ಅಂತ ಇಟ್ಕೊಂಡಿದ್ರು. ಸೊ ಬೆಳಗ್ಗೆನಾದ್ರೂ ತಿಂತಿದ್ರು, ಇಲ್ಲ ಮಧ್ಯರಾತ್ರಿನಾದ್ರೂ ತಿಂತಿದ್ರು. ಸೊ ಅದನ್ನ ಅವರು ತಮ್ಮ ಒಂದು ರೂಮಿಗೆ ತೆಗೆದುಕೊಂಡು ಹೋಗಿ ಬಾಕ್ಸಲ್ಲೆಲ್ಲ ಹಾಕಿ ಸೊ ಅಲ್ಲೆಲ್ಲ ಇಟ್ಟು ಸೊ ಅನ್ನನೇ ವೇಸ್ಟ್ ಮಾಡ್ಬಿಟ್ರು, ಆ ಊಟನೇ ವೇಸ್ಟ್ ಮಾಡಿದ್ರು. ಕೊನೆಗೂ ಹೇಳಲಿಲ್ಲ, ಸೊ ಅದು ನಾವು ತೆಗೆದುಕೊಂಡು ಬಂದಿದ್ವಿ, ಸೊ ತಗೊಳ್ಳಿ ಊಟ ಮಾಡಿ ಅಂತಲೂ ಹೇಳಲಿಲ್ಲ. ಸೊ ಡೇ ಆಯಿತು, ಡೇ ಮುಗೀತು, ಎಲ್ಲೂ ಕೂಡ ಹೇಳಲಿಲ್ಲ. ಸೊ ಇಲ್ಲಿ ಒಂದು ವ್ಯಕ್ತಿಯ ಊಟವನ್ನ ಅವರ ಸ್ವತಃ ಕ್ಯಾಪ್ಟನ್ನೇ ಹಾಳು ಮಾಡಿದ್ರು ಅಂತ ಅನ್ನಿಸ್ತು. ಸೊ ಈ ಒಂದು ಕಾರಣಕ್ಕೆ ಕಿಚ್ಚ ಸುದೀಪ್ ಅವರು ಇವ್ರಿಗೆ ಚೈತ್ರಾ ಕುಂದಾಪುರ ಅವ್ರಿಗೆ ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ಬೇಕು. ಸೊ ನಿಮ್ಮ ಪ್ರಕಾರ ಯಾವ ಸ್ಪರ್ಧೆಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಳ್ಬೇಕು, ಯಾವ ಕಾರಣಕ್ಕೆ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.